ಇವತ್ತು ನಾವು ಈ ಸಭೆ ನೋಡಿದ್ರೆ ಗೊತ್ತಾಗ್ತದೆ ಒಂದು ವಿಧಾನಸಭೆಯ ಒಂದು ಹಳ್ಳಿಯಲ್ಲಿ ಇಟ್ಟು ಜನ ನಾವು ಸೇರಿದ್ದೀವಿ ಇವತ್ತು ನಿನ್ನೆ ಒಂದು ಭಾರತೀಯ ನಗರ ಬೆಂಗಳೂರಿನಲ್ಲಿ ಒಂದು ಹೋರಾಟ ಆಗಿದೆ ಮುಸ್ಲಿಮ್ರದ್ದು ಮೌಲ್ಯಗಳದ್ದು ಒಬ್ಬ ಮೌಲ್ವಿ ಈಗಾಗಲೇ ಗುರುಗಳು ಹೇಳಿದ್ದಾರೆ ಅವನು ಹೇಳ್ತಾನೆ ತುಂಬ ಪಾರ್ಲಿಮೆಂಟ್ ಮೇ ಆ ವಿಧಾನಸಭಾ ಮೇ ರಹೇತೋ ಹಮ್ಮ ಸಡಕ್ ಪರ್ ರಹೇಂಗ ಚುನ್ ಚುನ್ಕೆ ಅಂತ ಹೇಳ್ತಾನೆ ನಾವಿಲ್ಲಿ ಏನು ಕುಡೀವಲ್ಲ ಇಡೀ ಭಾರತದಲ್ಲಿ ನಾವು ಕೂಡಿಬಿಟ್ರ ಇವ್ರು ಯಾರೂ ಉಳಿದಿಲ್ಲ ಬಂಧುಗಳೇ ಇಟ್ಟು ಧಮಕಿ ಕೊಡ್ತಾರೆ ನಮ್ಮ ಪಾರ್ಲಿಮೆಂಟ್ ಬಗ್ಗೆ ಮಾತಾಡ್ತಾರೆ ವಿಧಾನಸಭೆ ಬಗ್ಗೆ ಮಾತಾಡ್ತಾರೆ ನಮ್ಮ ಎಮ್ ಎಲ್ ಎಂ ಪಿಗಳ ಬಗ್ಗೆ ಮಾತಾಡ್ತಾರೆ ನೀವು ಹೊರಗೆ ಬರ್ಲಾಕ್ ಬಿಡೋದಲ್ಲ ಅಂತ ಹೇಳ್ತಾರೆ ನಾವು ನಮ್ಮ ದೇಶದ ಪ್ರಧಾನಮಂತ್ರಿ ಅವರು ಈ ದೇಶದ ನೂರ ನಲವತ್ತು ಕೋಟಿ ಜನರ ಪ್ರತಿನಿಧಿ ಬಗ್ಗೆ ಮಾತಾಡೋಟು ಧೈರ್ಯ ಇಟ್ಟು ಬಂದಿದೆ ಅಂದ್ರೆ ಏನು ಹೇಳ್ಯಾರಲ್ಲ ನಮ್ಮ ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಬಟೇಗ ತಗೋ ಕಟ್ಟೆಂಗೆ ಹಿಂಗೆ ನಾವು ಜಾತಿ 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 ಬಿಟ್ರೆ ನಾವು ಈ ದೇಶದಲ್ಲಿ ಸುರಕ್ಷತೆ ಇಲ್ಲ ಇವತ್ತು ನೋಡ್ರಿ ಈಗ ನಮ್ಮ ಅರವಿಂದ ಲಿಂಬಾವಳಿಯವರು ಒಂದು ವಿಡಿಯೋ ತೋರಿಸಿದ್ರೆ ನನಗೆ ಚಿಕ್ಕಬಳ್ಳಾಪುರದಲ್ಲಿ ದಲಿತರ ಹೊಲ ಎಷ್ಟೋ ತಲೆಮಾರಿನಿಂದ ಮಾಡ್ಕೊಂತ ಬಂದಂಥ ದಲಿತರು ಹೊಲದಾಗ ಇವತ್ತವರು ಟಪಗೆ ಹಾಕೊಂಡು ಬಡಿಗೆ ತಗೊಂಡು ಹೋಗಿ ಅವ್ರನ್ನ ಹೊಡೆದು ಹೊರಗೆ ಹಾಕುವಂಥದ್ದು ಇವತ್ತು ವಿಡಿಯೋ ಬಂದಿದೆ ನೀವು ವಿಚಾರ ಮಾಡ್ರಿ ಎಲ್ಲಿಗೆ ಬಂದಿದೆ ನಮ್ಮ ವ್ಯವಸ್ಥೆತೆ ಹಿಂಗೇ ನಾವು ಬಿಟ್ಟಿವಿ ನಾವು ವಕಪ್ ಬಗ್ಗೆನೆ ಮಾತಾಡೋದಿಲ್ಲ ಒಕಪ್ ಅನ್ನೋಂಥದ್ದು ಈ ದೇಶಕ್ಕೆ ಒಂದು ದೊಡ್ಡ ಕ್ಯಾನ್ಸರ್ ಇದ್ದಂಗೆ ಈ ಕ್ಯಾನ್ಸರ್ನ ಸಂಪೂರ್ಣ ನಾಶ ಆಗ್ಬೇಕಾದ್ರೆ ವಕಪ್ ಬೋರ್ಡ್ ಸಂಪೂರ್ಣ ನಿಷೇಧ ಹೇಳಿ ನಾವು ಹೋರಾಟ ಮಾಡ್ಬೇಕಾಗ್ತದ ಬಂಧುಗಳೇ ಯಾರಪ್ಪಂದು ಆಸ್ತಿರಿದು ಮಕ್ಕಳು ಅವರು ಪಾಕಿಸ್ತಾನಕ್ಕೆ ಹೋದ್ರತ ಅವ್ರು ಬಿಟ್ಟು ಹೋದ್ರತ್ತೆ ಎಲ್ಲರ ದಾಖಲೆ ಐತಿ ನಿಮ್ಮ ಪಾಕಿಸ್ತಾನ ಬಿಟ್ಟು ತಗಡದಾಗ ಯಾವ್ದ್ರ ಯಾವ ತಾಮ್ರ ತಗಡ್ದಾಗ ಅವ್ಯಾವ ಅವ ಯಾವ ಆಗಿದ್ದಲ್ಲ ತಗಲಕ್ಕ ಅವನ್ ಮಾಡಿದತ್ತ ಮೊಹಮ್ಮದ್ ಬಿನ್ ತಗಲಕ್ಕ ತೊಗಲಿಂದ ನೋಟ್ ಮಾಡಿದತ ಅದಕ್ಕೆ ಮೊಹಮ್ಮದ್ ಬಿನ್ ತಗಲಕ್ಕ ಅಂದ್ರೆ ಹಾಪತ್ತಾರ ಅವಾಗ ಅಂತಾದ್ರೆ ತಗಲ ತೊಗಲಿಂದ ಏನಾರ ನಿಮ್ಮಲ್ಲಿ ದಾಖಲೆ ಇದೆಯಾ ಇವತ್ತು ನಮ್ಮ ರೈತರದ ಪ್ರಶ್ನೆ ಮಾಡ್ತೀರಿ ನೀವು ಟ್ರಿಬ್ಯುನಲ್ಗೆ ಹೋದ್ರೆ ಅವ್ರ ಆಫೀಸ್ನಾಗ ಏನೂ ಇಲ್ಲ ನಮ್ಮ ರೈತರಿಗೆ ನಮ್ಮ ಮಠಾಧೀಶರಿಗೆ ನಮ್ಮ ದೇವಸ್ಥಾನದವ್ರು ನಾವೇ ಪ್ರೂಫ್ ಮಾಡಬೇಕು ಇದು ನಮ್ಮ ಮುತ್ಯಾನ ಮುತ್ತಾನಿಂದ ಬಂದದ ರೀ ಇದು ಚಾಲುಕ್ಯರು ಕಟ್ಟಿದ ಗುಡಿ ಅದ ರೀ ಇದು ರಾಮ ಇಲ್ಲಿ ಭೂ ಸ್ಪರ್ಶ ಮಾಡಿದ್ದು ಇಲ್ಲಿ ಹಣಮಂತ ಇಲ್ಲಿ ಬಂದು ವಿಶ್ರಾಂತಿ ಹೇಳಿ ಇದನ್ನು ಹೇಳುವಂಥ ಪರಿಸ್ಥಿತಿ ದೇಶಕ್ಕೆ ಬಂದಿದೆ ಒಂದುಗಳೇ ಇನ್ನೂ ನಮ್ಮಲ್ಲಿ ಕೆಲವೊಂದು ಮಂದಿ ಇದಾರೆ ಎಷ್ಟು ಅಂದ್ರೆ ಮೊನ್ನೆ ಇಲ್ಲಿ ಅಲ್ಲಮ್ಮ ಪ್ರಭು ದೇವಸ್ಥಾನದ ಉದ್ಘಾಟನೆಗೆ ನಾ ಬಂದಿದ್ದೆ ನಾ ಏನು ಹೇಳಕತ್ತಿದ್ದು ವಕಪ್ ಸಲುವಾಗಿ ಹೇಳಕತ್ತಿದ್ದೆ ಮಠ ಮಂದಿರಗಳ ಬಗ್ಗೆ ಹೇಳಾಕತ್ತಿದ್ದೆ ಅಲ್ಲೊಬ್ಬ ದಾವಲ್ ಸಾಹಬ್ ಮಲಿಕ್ ಸಾಬ್ ದೇಸಾಯಿ ಕೂತಿದ್ದ ನಾ ಹಿಂಗೆ ಮಾತಾಡ್ಕೊತ ಹಿಂಗೆ ನೋಡಿದೆ ಅವನ್ನ ಭಾಳ ಸೆಟಿಲ್ ನಾ ಅಂದ್ಯ ನಮ್ಮವ್ರ ಹುಡುಗರು ಒಂದು ನಾಲ್ಕು ಕೊಟ್ಟರು ಅಂದ್ರೆ ಮ್ಯಾಗೆ ಹೋಗ್ತಿತ್ತು ಇರುದೇ ಹಿಂಗೆ ಅದಾನವ ಸೆಟಿ ತಾನೆ ಅಟ್ಟು ಅವನ ಮಗಲು ಒಬ್ಬ ದೊಡ್ಡ ಪೈಸ ಒಬ್ಬ ಸೆಟಿಲ್ ಹಾಕತ್ತಿದ್ದವ ಅವು ಎರಡು ಗಿರೇಕಿ ನೋಡ್ದೆ ಇದ್ರಕ್ಕಿಂತ ಮಂದಿ ಕಡಿಮೆ ಇತ್ತು ಇದ್ರ ಅರ್ಧ ಇರ್ಲಿಲ್ಲ ಅವ್ ಕಾರ್ಯಕ್ರಮದಾಗ ನಮ್ಮ ಸನಾತನ ಧರ್ಮದ ಕಾರ್ಯಕರ್ತರು ಏನಾರೆ ಹೊಡೆದಿದ್ರ ಎರಡು ಮ್ಯಾಗೆ ಹೋಗ್ತಾ ಇದ್ದು ಅದಕ್ಕೆ ನಾ ವಿಚಾರ ಮಾಡಿದೆ ನಾ ನಾ ಹಂಗೆ ನಾ ಯಾವ ಮಕ್ಳಿಗೂ ಅಂಜು ಮಗಾನೇ ಅಲ್ಲ ಅವತ್ತ ನಾ ಯಾಕ ಆ ಸ್ಟೇಜ್ ಬಿಟ್ಟು ಇಳ್ದಂದ್ರ ನಾ ತಲೆ ತಳಗೆ ಹಾಕಿ ಹಂಗೆ ಮಾತಾಡ್ಕೊತಿದ್ರು ನಮ್ಮವ್ರು ಹಾಕಿ ಹೊಡೆದ್ ಜಡದ್ ಬಿಡ್ತಿದ್ರು ಯಾರ ಮುಂದ ಸುಮಾರು ಒಂದು ನಲವತ್ತೈವತ್ತು ಮಠ ದೀಸರು ಕೂತಿದ್ರು ಅದು ಮೂರು ಸಾವಿರ ಮಠದ ಸ್ವಾಮಿಗಳಿದ್ರು ಎಷ್ಟು ದೊಡ್ಡ ದೊಡ್ಡ ಸ್ವಾಮಿಗಳಿದ್ರು ಆ ಕಾರ್ಯಕ್ರಮಕ್ಕೆ ತೊಂದರೆ ಆಗ್ಬಾರ್ದು ಇವತ್ತು ಯಾವಾಗ ಬೇಕಾದಾಗ ಬಂದು ತಿರ್ದಾಳ್ದಾಗ ಮಾತಾಡಿ ಇದಕ್ಕೆ ಕೂತ್ರ ಕೊಡ್ಲಾಕಾಗ್ತದ ನಾಚಿಕೆ ಆಗ್ಬೇಕಲ್ಲ ಅವ್ರಿಗೆ ಮಾನ ಮರ್ಯಾದೆ ಐತಿ ಅವ್ರಿಗೆ ಆರು ಲಕ್ಷ ರೂಪಾಯಿ ಕೊಟ್ಟಾರತ ಸಾಬರು ಹದಿನೈದು ಕೋಟಿ ರೂಪಾಯಿ ಗುಡಿ ಕಟ್ಟಿರಿ ನೀವು ನಮ್ಮ ಪುಣ್ಯಾತ್ಮ ಜಮಖಂಡಿ ಎಮ್ ಎಲ್ ಅವ್ರ ಏಳನೇ ಎಂಟು ಕೋಟಿ ರೂಪಾಯಿ ಅವರೇ ಖರ್ಚು ಮಾಡ್ಯಾರ ಆರು ಲಕ್ಷ ರೂಪಾಯಿ ಸಲುವಾಗಿ ಅವ್ರ ಮನೆ ಮುಂದೆ ಹೋಗಿ ನಿಂತಿರಲ್ಲ ನಿಮ್ಮಂತ ನಾಲ್ಕರ ಯಾರು ಇಲ್ಲ ತೇಳ್ಬೇಕಾಗ್ತದ್ರು ಇನ್ನು ಮ್ಯಾಗ ನಾ ಹೇಳ್ತೀನಿ ಯಾವ ಹಳ್ಳಿ ಹಾಗೂ ಯಾವ ಗುಡಿ ಗುಂಡಾರಗಳಿಗೆ ನಮ್ಮ ಸನಾತನ ಹಿಂದೂ ಧರ್ಮದ ಜನರ ಕಣ ನಟ್ಟೆ ರೊಕ್ಕ ತಗೋರಿ ತಪ್ಪಿ ಸಹಿತ ಅವ್ರ ಕಡೆ ತಗೋಬ್ಯಾಡ್ರಿ ಪಾಪ ಒಬ್ಬ ದಲಿತ ಹನ್ನೊಂದು ರೂಪಾಯಿ ಕೊಟ್ಟರೆ ಹನ್ನೊಂದು ಲಕ್ಷ ರೂಪಾಯಿ ತಗೋರಿ ಎಲ್ಲ ನಮ್ಮ ಸಮುದಾಯದವ್ರು ಕೂಡಿ ಕಟ್ಟ್ರಿ ಎಲ್ಲ ಸಮುದಾಯ ವಾಲ್ಮೀಕಿ ಸಮಾಜ ಹಾಲ್ಮತ ಸಮಾಜ ದಲಿತರು ಎಲ್ಲರೂ ಕೂಡಿ ಕಟ್ಟ್ರಿ ಬಾಯಪ್ಪ ಅಲ್ಲಮ್ಮ ಪ್ರಭು ಒಂದ್ ದಿವ್ಸ ಅವ್ರ ಹತ್ತಾರ ಏನತ್ತಾರ ನನ್ನ ಮಕ್ಳು ಆರು ಲಕ್ಷ ರೂಪಾಯಿ ಕೊಟ್ಟು ಅಲ್ಲಾಕೆ ಮಸೀದು ಅಲ್ಲಂ ಪ್ರಭು ಅಲ್ಲಮ್ ಪ್ರಭು ಹೋಗಯ ನೀವ್ ಆರ್ ಲಕ್ಷ ರೂಪಾಯಿ ಅವ್ರ ಮೂತಿ ಮ್ಯಾಗ ಒಗೆದು ಬಂದ್ಬಿಡ್ರಿ ನಿಮ್ ನಿಜವಾಗಂತ ನಮ್ಮ ದೇವಸ್ಥಾನ ಉಳಿಬೇಕಾದ್ರೆ ಮಂತ್ರ ರಾಯರ ಮಠನೇ ಇವತ್ತು ಅವ ಯಾವನೋ ಮಗ ನಮ್ಮ ಯಾವ ನಿಜಾಮ್ ಇದ್ರಾಗ ಎಲ್ಲಿ ಹ ನಿಜಾಮ್ ಅಲ್ರಿ ಹೈದ್ರಾಬಾದ್ ನಿಜಾಮ್ ಅಲ್ರಿ ಅವ ನವಾಬ ಅವನ ಸಿ ಅವ್ ಇಬ್ರಾಹಿಂ ಹೇಳ್ತಾನ ಸಿ ಎಂ ಇಬ್ರಾಹಿಂ ಎಲ್ಲರೂ ಎಲ್ಲಾರು ಒಕ್ಕ ಆಸ್ತಿ ತಳ್ಳಿ ಅನ್ವರ್ ಮಾನಪ್ಪಾಡಿ ಒಳಗೆ ಎಳ್ಯಾರ ಎಷ್ಟು ಬೆಲೆದು ಎದು ಇವರು ಎಲ್ಲ ಹೊಡೆದಾರ ರಹಮಾನ್ ಖಾನ್ ಹ್ಯಾರಿಸ್ ಅಲ್ಲಿಂದ ಕಮರುಲ್ ಇಸ್ಲಾಂ ಜಾಫರ್ ಶರೀಫ್ ಸಿ ಎಂ ಇಬ್ರಾಹಿಂ ಇವರೆಲ್ಲರ ಜಗದ್ಗುರು ಮಲ್ಲಿಕಾರ್ಜುನ್ ಖರ್ಗೆ ఇవ్ ఎట్ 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 ఆస్తి ఎట్ మలి ఆవ్ కట్ ఎట్ వర్షతి అది రిపోర్ట్ కొట్ హెడ్ వర్షింది ఎట్ ఎట్ వల్ూయేషన్ గుర్త నిమిగ లక్ష ఎప్పటి రూపాయ వ్యాల్యూ ఆవత్ హా ఆస్తిదారు ఆ లక్ష ఎప్పటి జమీర్ అహ్మద్ ఖాన్ బిదర్ ని చాలూ మేన జమీర్ ಇದು ಅಲ್ಲಾಕೆ ಅಸ್ತಿಯೇ ದೇಕೋ ಪೋಟೋ ಹರೇ ಹರೇ ಹರ್ಯ ಕರೆ ಹರೇ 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 ಸೈತಾನ ತಾಯ ಐಸ ಹೋರ್ ಜಾನ ಚಾಯತಾನ ನಿಮ್ಮ ಅಪ್ಪಂದ ಹಾಂ ಅಲ್ಲಿ ಬಿಟ್ರ ಅವನು ಬಿದರ್ಕ ಮೊನ್ನೆ ಬಿದರ್ಕ್ ಹೋಗಿದ್ವಿ ನಾವು ಎಲ್ಲ ತಂಡ ಬಂಧುಗಳಿಗೆ ಗುರ್ತೈತೆ ನಿಮ್ಗೆ ನೀವು ಕೂತಿರಿ ಪಾಪ ಯಾರ್ದು ಆ ಮುಸ್ಲಿಮ್ರದ್ದು ಹೋಗ್ಯತೆ ನಮ್ಮ ಜೈನ್ ಸಮಾಜದ್ದು ಹೋಗ್ಯದ ಇಲ್ಲೆಲ್ಲ ಹಿಂದೂಗಳದು ಎಲ್ಲ ಹೋಗ್ಯದ ನೀವು ಇನ್ನೂ ನಾಲ್ಕುನೂರು ಐದುನೂರು ಎಕರೆ ಅತ್ತಿ ಕೂತೀರಿ ಬಿದರ್ನಾಗ ಒಬ್ಬ ಜಾಫರ್ ಹತ್ತೊಬ್ಬ ಐ ಎ ಎಸ್ ಅಧಿಕಾರಿ ಏನು ಮಾಡ್ಯನ್ ಕೊಡ್ತೇನೆ ಹತ್ತು ವರ್ಷದಿಂದ ಹದಿಮೂರುವರೆ ಸಾವಿರ ಎಕರೆ ವಕಪ್ ಮಾಡಿಬಿಟ್ಟಾನೆ ಈ ಬಸವಣ್ಣವ್ರ ಬಗ್ಗೆ ಭಾಳ ಕತಿ ಹೇಳಕತ್ತಾರಲ್ಲ ಈಗ ಒಂದು ಬಸವ ಮಂಟಪ ಕಟ್ಟಾರೆ ಬಿದರ್ ಸಿಟಿಯಾಗ ಅದನ್ನು ವಕಪ್ ಮಾಡ್ಯಾರ ಒಬ್ಬ ಸ ಒಬ್ಬರೇ ಬಸವಣ್ಣನ ಅನುಯಾಯಿಗಳು ಮಾತಾಡ್ಲಕ್ಕಾರನೀ ಬಿಟ್ಟು ಬಸವಣ್ಣವ್ರಿಗೆ ಬೈತ್ರು ಬಸವಣ್ಣವ್ರಿಗೆ ಬಯತು ಇವತ್ತು ಅದಕ್ಕೆ ಅವ್ರಿಗೆ ಗುರ್ತಿಲ್ಲ ಗುರುಗಳು ಹೇಳಿದ್ರಲ್ಲ ಸನಾತನ ಧರ್ಮ ಉಳಿದ್ರೆ ಬಸವಣ್ಣನ ಉಳಿತಾನ ಲಿಂಗಾಯತರು ಉಳಿತಾರ ಇದು ತಲೆ ಮೊದಲು ಇಟ್ಕೋರಿ ಎಲ್ಲಿವರೆಗೆ ಸನಾತನ ಧರ್ಮ ಇರ್ತದ ಅಲ್ಲಿವರೆಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಂಥ ಸಂವಿಧಾನ ಉಳಿತಿದ್ದು ಬಂಧುಗಳೇ ನೀವ್ಯಾರ ನೀಮ್ ಭೀಮ್ ಬಾಯಿ ಬಾಯಿ ಆಗುದೇ ಇಲ್ಲ ನಮ್ ಕನೇರಿ ಮಠದ ಸ್ವಾಮಿಗಳು ಹೇಳಾರ ಹಿಂದೂ ಮುಸ್ಲಿಂ ಬಾಯಿ ಬಾಯಿ ಅನ್ನೋರ್ ಮೊದಲ ಮೆಟ್ಲೆ ಹೊಡಿಬೇಕತ್ತ ಎಂದೂ ಆಗುದಿಲ್ಲ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಹತ್ತೊಂಬತ್ ನೂರ ನಲ್ವತ್ತೆರಡರ ಒಂದ್ ಪುಸ್ತಕ ಬರ್ದಾರೆ ದ ಪಾಲಿಟಿಷನ್ ಆಫ್ ಪಾಕಿಸ್ತಾನ ಯಾರು ಓದೋರ್ ನೀವು ಓದ್ರಿ ಹೇಳ್ತಾರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಭಾರತ ವಿಭಜನೆಗೆ ನನ್ನ ವಿರೋಧ ಇದೆ ಒಂದು ವೇಳೆ ಈ ಪ್ರಧಾನ ಪ್ರಧಾನಮಂತ್ರಿ ಮಾಡುವಂಥ ದುರಾಸೆಯಿಂದ ಮಹಾತ್ಮ ಗಾಂಧಿ ಏನಾದರೂ ಭಾರತ ವಿಭಜನೆಗೆ ಕೈ ಹಾಕಿದ್ರೆ ಅವಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಎಷ್ಟು ಸತ್ಯ ಹೇಳಿ ಇವತ್ತು ನಾವು ಎಲ್ಲ ಪೂಜೆ ಮಾಡ್ಬೇಕು ಆ ಪುಣ್ಯಾತ್ಮ ನಾವು ಊರ ಹೊರಗೆ ಇಟ್ಟಿವಿ ನಾ ನಮ್ಗೆ ನಮ್ಗೆ ಈಗ ಧ್ಯಾನೋದಯ ಆಯ್ತು ನಾವು ವಿಧಾನಸಭಾದಾಗ ಹೇಳೀನಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ತಾರೆ ನೋಡಪ್ಪ ಇಸ್ಲಾಮದಲ್ಲಿ ಹಣತಂಬರು ಬಾಯಿ ಬಾಯಿ ಇಲ್ಲೇ ಇಲ್ಲ ಅವ್ರಿಗು ತಮ್ಮ ಧರ್ಮೀಯರನ್ನ ಬಿಟ್ರೆ ಮತ್ತೊಬ್ರಿಗೆ ಬಾಯಿ ಅಲ್ಲ ಕ ನಮ್ಮೆಲ್ಲ ಕಾಫಿ ಇರತಾರೆ ಕ್ರಿಶ್ಚಿಯನ್ ಇರ್ಲಿ ಹಿಂದೂ ಇರಲಿ ದ ದಲಿತರ್ಲಿ ಯಾರನೂರು ಹಣತಂಬ್ರಂತೂ ಒಪ್ಕೊಳಕ್ಕೆ ಸಾಧ್ಯ ಇಲ್ಲ ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಸಲಹೆ ಕೊಡ್ತಾರ ಒಂದು ವೇಳೆ ಭಾರತ ಪಾಕಿಸ್ತಾನ ನೀವು ಬೇರೆ ರಾಷ್ಟ್ರ ಮಾಡಬೇಕಾದ್ರೆ ಇಲ್ಲಿಯ ಮುಸ್ಲಿಮ್ರನ್ನ ಪಾಕಿಸ್ತಾನ ಕೊಟ್ಟು ಕಳಿಸಿ ಪಾಕಿಸ್ತಾನದಲ್ಲಿರುವಂಥ ಹಿಂದೂಗಳ ದಲಿತನೆಲ್ಲ ಭಾರತಕ್ಕೆ ತೆಗೆದುಕೊಂಡು ಬರ್ಬೇಕಂತ ಹತ್ತೊಂಬತ್ತು ನೂರ ನಲ್ವತ್ತೆರಡ್ರ ಗಡ್ಯಾರ ಇದು ಯಾರಿಗಡೆ ಗೊತ್ತೈತಿ ನಾವು ಅಂಬೇಡ್ಕರ್ ಅಂದ್ಕೊಂಡ ಬರೀ ದಲಿತರು ದಲಿತರು ಅಂಬೇಡ್ಕರ್ ಅಂತಹ ನಾ ಹೇಳಿದೆ ವಿಧಾನಸಭೆಯೊಳಗೆ ನಮ್ಮ ಸ್ಪೀಕರ್ ವಿಶ್ವೇಶ್ವರ ಹೆಗಡೆ ನನಗೆ ಅವಕಾಶ ಕೊಟ್ಟಿದ್ರು ಸಂವಿಧಾನ ಬಗ್ಗೆ ಮಾತಾಡ್ಲಾಕ ಅವಾಗ ನಾನು ಬುಕ್ಕ ತೆಗೆದು ನೋಡಿದೆ ನಮ್ಮವರು ದತ್ತೋಪನ್ ತೆಂಗಡಿ ನಮ್ಮ ಹಿಂದೂ ಹಿಂದೂ ಭಾರತೀಯ ಮಜ್ದೂರ್ ಸಂಘದ ಸಂಸ್ಥಾಪಕರು ಒಂದು ಪುಸ್ತಕ ಬರ್ದಾರೆ ಸುಮಾರು ಏಳ್ನೂರ ಐವತ್ತು ಪುಟ ಐತಿ ಅಂಬೇಡ್ಕರ್ ಹೇಳ್ತಾರೆ ಈ ದೇಶದಲ್ಲಿ ಶಾಂತಿ ಇರಬೇಕಾದ್ರೆ ಹಿಂದೂಗಳಿದ್ರೆ ಮಾತ್ರ ಶಾಂತಿ ಇರ್ತದ ಈ ದೇಶನಾಗ ನೀವು ಏನಾರು ಅವ್ರು ಅಂದರೆ ದಿನಾಲು ಬಾಂಬ್ ಸ್ಫೋಟು ಕಲ್ಲು ಸ್ಫೋಟು ಕ ಕಲ್ಲು ಹೊಡಿದು ದಾಂದ್ಲಿ ಮಾಡೋದು ನಿಮ್ಮ ಹೊಲ ಹಕ್ಕುವುದು ಅಂತ ಅವಾಗ ಹೇಳಿ ಯಾವಾಗ ನಲವತ್ತೇಳ್ರ ಇನ್ನೊಬ್ಬ ಈ ದೇಶನಾಗ ಒಬ್ಬ ದಲಿತ ನಾಯಕ ಇದ್ದ ಅವನು ಮಮ್ಮದಲಿ ಜಿನ್ನಾಜೋಡ ಕೂಡಿ ಅವನ ಹೆಸರು ಏನೋ ಒರಿಸದ ಅವಳು ಏನ್ ಮಾಡಿದ್ರು ಏನು ದಲಿತ ಮುಸ್ಲಿಂ ಬಾಯಿ ಬಾಯಿ ಅಂತೇಳಿ ಹಾ ಜೋಗೀಂದ್ರನಾಥ್ ಮಂಡಲ್ ಅವನು ಅಂಬೇಡ್ಕರ್ ಅಷ್ಟೇ ಪ್ರಬಲ ಒಬ್ಬ ದಲಿತ ಮುಖಂಡ ಇದ್ದ ಜೋಗಿನಾಥ್ ಮಂಡಲ್ ಅವ್ರನ್ನ ತುಂಬಿ ಏನ್ ಮಾಡಿದ ಮಮ್ಮದಲಿ ಜಿನ್ನ ನಾನು ದಲಿತರು ಮುಸ್ಲಿಮ್ ಬಾಯಿ ಬಾಯಿ ಹೇಳಿ ನಮ್ಮಲ್ಲಿ ಒಡೆದು ದಲಿತರನ್ನ ನಮ್ಮ ಮೇಲ್ಜಾತಿಯವ್ರ ಮ್ಯಾಗೆ ಇದನ್ನು ಮಾಡಬೇಕಂತ ಹೇಳಿ ಅತ್ಯಾಚಾರ ಅನ್ಯಾಯ ಮಾಡ್ಬೇಕಂತ ಹೇಳಿ ಅವ್ನು ಏನು ಮಾಡಿದ ಅವ ಒಳಗೆ ಜೋಗಿನಾಥ್ ಜೋಗಿನಾಥ ಮಂಡಲ್ಗೆ ಅಂಬೇಡ್ಕರ್ ಅವರು ನೀ ಎಂದು ನಂಬ್ಲಾಕ ಹೋಗ್ಬೇಡ ನಾವು ಏನೇ ಹೋರಾಟ ಮಾಡೋದಿದ್ರೆ ಈ ಹಿಂದೂ ಧರ್ಮದ ಜನರೊಡ ಮೂಢನಂಬಿಕೆ ವಿರುದ್ಧ ಹೋರಾಟ ಮಾಡೋಣ ಬಂಧುಗಳೇ ಜೋಗಿನಾಥ್ ಮಂಡಲ್ ಮಹಮ್ಮದ್ ಜಿಲ್ಲಾನ್ ಮಾತು ಕೇಳಿ ಮೊಹಮ್ಮದ್ ಅಲಿ ಜನಾ ಮಾತು ಕೇಳಿ ಪಾಕಿಸ್ತಾನಕ್ಕೆ ಹೋದ್ರು ಪಾಕಿಸ್ತಾನದಾಗ ಅವ್ರನ್ನ ಮೊದಲ ಕಾನೂನು ಮಂತ್ರಿ ಪಾಕಿಸ್ತಾನದ ಮೊದಲ ಕಾನೂನು ಮಂತ್ರಿ ಯಾರು ಕೊಡ್ತಾನೋ ಜೋಗೀಂದ್ರನಾಥ್ ಮಂಡಲ್ ಅಲ್ಲಿ ಹೋದ್ರೆ ಭಾರತ ಮತ್ತು ಪಾಕಿಸ್ತಾನ ಇಬ್ಬಾಗಾಗಿ ಅಲ್ಲಿ ವಚನ ಸ್ವೀಕಾರ ಮಾಡಿದ್ಮೇಲೆ ಒಂದು ಕ್ಯಾಬಿನೆಟ್ಗೂ ಜೋಗಿನಾಥ್ ಮಂಡಲ್ ಕರೀಲಿಲ್ಲ ಯಾವುದೇ ಕಾರಣವನ್ನು ಪಾರ್ಲಿ ಪಾರ್ಲಿಮೆಂಟ್ನಲ್ಲಿ ಅವ್ರಿಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಡಲಿಲ್ಲ ಮುಂದೇನು ಮಾಡ್ತಾರೆ ಗುರ್ತೈತೆ ನಾ ಜೋಗೀಂದ್ರನಾಥ್ ಮಂಡಲಿಗೆ ಅವ್ರನ್ನ ಮರ್ಡ್ರ್ ಮಾಡ್ಬೇಕಂತ ಸಂಚು ಮಾಡ್ತಾರೆ ರಾತ್ರೋ ರಾತ್ರಿ ಪಾಕಿಸ್ತಾನದಿಂದ ಓಡಿ ಬಂದು ಭಾರತದಲ್ಲಿ ಸರಣಾಗಿ ಇಲ್ಲಿ ಜೀವ ಬಿಡ್ತಾರೆ ಆ ದಲಿತ ಮುಖಂಡನ ಇತಿಹಾಸನೂ ನೀವು ಎಲ್ಲ ವಿಚಾರ ಮಾಡಿ ಇವತ್ತು ಯಾರಿಗೂ ಗುರ್ತಿಲ್ಲ ಈಗ ಗುರ್ತಾಗಲ್ಲ ನೀವು ನೋಡ್ರಿ ಜೋಗಿನಾಥ್ ಮಂಡಲತ್ತ ಹೊಡಿರಿ ನೀವು ಫಸ್ಟ್ ಲಾ ಮಿನಿಸ್ಟರ್ ಆಫ್ ಪಾಕಿಸ್ತಾನ ಬರ್ತತಿ ಬಂಧುಗಳೇ ಬಹಳ ವರ್ಷದಾಗೆ ಬಂದು ಎಲ್ಲೋ ಕೊನೆಯ ಜೀವನವನ್ನ ಒಬ್ಬ ಸಾಮಾನ್ಯ ವ್ಯಕ್ತಿಯಾಗಿ ಅಂದ್ರ ನಾವು ಹಿಂದೂ ದಲಿತ ಮುಸ್ಲಿಂ ಬಾಯಿ ಬಾಯಿ ಆಗ್ಲಕ ಸಾಧ್ಯ ಇಲ್ಲ ನಾವೆಲ್ಲ ಒಂದಾಗ್ಬೇಕು ಅಸ್ಪೃಶ್ಯತೆಯಿಂದ ಹೊರಗೆ ಬರ್ಬೇಕು ಅವ್ರ ಸಾ ಕರ್ಕೊಂಡು ಬೇಕಾದಂಗೆ ಊಟ ಮಾಡ್ತೀವಿ ನಮ್ಮ ಅಣ್ಣ ತಮ್ಮ ಊಟ ಮಾಡ್ಲಕ್ ಏನು ಬ್ಯಾನಾಗಿತ್ತು ನಮ್ ಮಗ ಇದನ್ನ ವಿಚಾರ ಮಾಡಿ ನೀವು ಎಲ್ಲಿವರೆಗೆ ಈ ದೇಶ ನೋಡ್ರಿ ಹೊತ್ತು ಬರೇ ನೀವು ತಿಳ್ಕೊಂಡ್ರಿ ಇನ್ನ ಈಗ ನಮ್ಮ ಕಿಸಾನ್ ಭಾರತೀಯ ಕಿಸಾನ್ದ ನಮ್ಮ ಅಧ್ಯಕ್ಷರು ನೀವು ಏನು ತಿಳ್ಕೊಂಡ್ರಿ ಬರೇ ಇದ್ರಾಗ ತಿಳ್ದಾಗ ಎಟ್ಟು ಎಕರೆ ಇತ್ತು ತಿಳ್ಕೊಂಡ್ರಿ ಇದು ವಕಫ್ ಐನೂರು ಎಕರೆ ಇಟ್ಟ್ರಿ ನಾಲ್ಕೂವರಿ ನೂರು ಎಕರೆ ನೋಡ್ರಿ ಅನಗವಾಡಿಯಾಗ ಎರಡುನೂರ ಇಪ್ಪತ್ತು ಎಕರೆ ವಕಫ್ ಬಿಳಿಗಿ ತಾಲೂಕದಾಗ ಈಗಿನ ಪ್ರಕಾರ ಐದನೂರ ಐವತ್ತು ಎಕರೆ ಬಾಗಲಕೋಟ್ ಜಿಲ್ಲಾದ ಏಟ್ ಗುರುತ್ ಗುರ್ತೇನ ಇನ್ನ ಮಕ್ಕೊಂಡ್ರ ನಮ್ಮ ಮಂದಿನ ಇನ್ನ ಹೇಳ್ರಿ ನಮ್ಮ ಮನೆಯನ್ನೇಲ್ರಿ ಕೊಡ್ರಿ ನಮ್ಮ ಕಡೇನು ಬರಬೇಡ್ರಿ ಅತ್ತು ಕೆಲವ್ ಮಂದಿ ನಮ್ಗೆ ಹೇಳದ್ರ ಬಿಡ್ರಪ್ಪ ಯಾವ ಅಂದೇನಾಳ ಅವ್ನಿಗೆ ಉತ್ತರ ಕೊಡ್ಲಾಕ್ರೆ ಹೋಗ್ಬೇಕಲ್ಲ ನಾ ಅದಕ್ಕೆ ಬಾಗಲಕೋಟ್ ಜಿಲ್ಲಾದಾಗ ನಮ್ಮ ಭಾರತೀಯ ಕಿಸಾನ್ ಸಂಘದವ್ರು ಹೇಳಿದ ಪ್ರಕಾರ ಆರ್ ಸಾವಿರದ ಐದುನೂರ ತೊಂಬತ್ತು ಎಕ್ರೆ ಇವತ್ತು ಆಗೈತಿ ಇನ್ನೊಂದು ಲಿಸ್ಟ್ ಮಾಡ್ಯಾರ ನಮ್ಮ ಬಿಜಾಪುರ್ನಾಗ ನಮ್ಮ ಹೊನ್ವಾಡತ್ ಒಂದು ಊರ ಹದಿನೈದು ನೂರು ಎಕರೆ ಈಗಾಗಲೇ ವಕಪ್ ಮಾಡಿದ್ರು ಇನ್ನೊಂದು ಲಿಸ್ಟ್ ಐತಾವ್ರ ಬಲ್ಲಿ ಅದು ಏಳೆಂಟು ಸಾವಿರ ಎಕರೆದ್ದು ಏನು ಎಟ್ ಟು ಬಿ ವಕಫ್ ಮುಂದೆ ಇನ್ನು ವಕಫ್ ಆಗಲಿಕ್ಕೆ ಯೋಗ್ಯವಾದಂತಹ ಜಮೀನುಗಳು ಹತ್ರ ಇನ್ನೊಂದು ಲಿಸ್ಟ್ ಇದೆ ನಮ್ಮ ಬಿಜಾಪುರ್ನಾಗ ಹೇಳದ ಜಮೀರಮ್ಮದು ಹನ್ನೊಂದು ಸಾವಿರ ಎಕರೆ ನಮ್ಮ ಡಿ ಸಿ ಅವರು ನಾನು ರಿಪೋರ್ಟ್ ಕೊಟ್ಟರು ಹದಿನಾರೂವರೆ ಸಾವಿರ ಎಕರೆ ದಿನ ಹೊಂಟಿತ್ತು ಹೊಂಟಿತ್ತದು ನಾವೇನು ಹೋರಾಟ ಪ್ರಾರಂಭ ಮಾಡಿದೀವಿ ಮೊದಲು ಜಮೀರ್ ಅಹ್ಮದ್ ಖಾನ್ ಏನು ಹೇಳ್ತಿದ್ದೆ ಒಂದು ಲಕ್ಷ ಹನ್ನೊಂದು ಸಾವಿರ ಎಕರೆ ಕರ್ನಾಟಕದಲ್ಲಿ ನಮ್ಮ ಆಸ್ತಿ ಅಲ್ಲಕ್ಕೆ ಆಸ್ತಿ ಎತ್ತಿದ್ದ ಎಲ್ಲಿದ್ದು ಗೊತ್ತು ಅಲ್ಲೇ ಇದ್ದಿದ್ದಿಲ್ಲ ಅವಾಗ ನಮ್ಮ ರಾಮ ಪಾಂಡವರು ಇದ್ದಾಗ ಅಲ್ಲ ಎಲ್ಲಿದ್ದ ಇದ್ದೇನ್ರಿ ನಮ್ಮ ದೇಶನಾಗ ನಮ್ಮ ಆಸ್ತಿ ಅದು ಹೇಳ್ದಲ್ಲ ಗುರುಗಳು ಮೂರು ತಲೆ ಮ್ಯಾಗ ಒಂದು ಕಾಲ ಇಟ್ಟಿದ್ದು ತುಳಿದು ಬಿಟ್ರಲ್ಲ ಹಂಗ ಬಂಧುಗಳೇ ಇದೆಲ್ಲ ಭೂ ವರಹ ಆಸ್ತಿ ಅಂತ ಹೇಳ್ತಾರೆ ಅಂದ್ರ ವರಹ ಅವತಾರದಲ್ಲಿ ಇದು ಆಸ್ತಿ ಇದೆ ಅದ್ರ ಮ್ಯಾಗ ಭೂಮಿ ನಿಂತಿದೆ ಅಂತೇಳಿ ಅವರು ವರಹ ಅಂದ್ರೆ ಅದನ್ನು ನಾವು ಒಟ್ಟೆ ಅದಕ್ಕಿನ್ ಮ್ಯಾಗ ಮಾಡ್ತೀವಿ ನಾವು ಎಲ್ಲೆಲ್ಲದ ವರಹ ಅಂದೇ ಪೂಜೆ ಮಾಡಿಬಿಡ್ತೀವಿ ಅದು ನಮ್ದು ಆಗ್ತದೆ ಹಿಂದೂ ಆಸ್ತಿ ವರಹ ಅಂದ್ರೇನು ಹಂದಿ ಆದ್ರೆ ಇದು ಯಾರು ಭೂ ವರಹ ಅಂದ್ರೇನು ಹಂದಿಯ ಎರಡು ಸೊಂಡಿಲ್ ಮ್ಯಾಗ ಭೂಮಿ ನಿಂತದ ಅಂದ್ರೆ ಇಡೀ ಭೂಮಿನೇ ನಮ್ದ ಅದು ನಮ್ಮದು ಇದು ನಮ್ಮದು ವಿಧಾನಸಭಾ ನಮ್ದು ಪಾರ್ಲಿಮೆಂಟ್ ನಮ್ದು ಚಿಕ್ಕಪೇಟೆ ನಮ್ದು ಮನೆಯಲ್ಲಿ ಹಾವೇರಿಗೆ ಹೋಗಿದ್ದೀವಿ ಅಲ್ಲಿ ಒಂದು ಊರಾಗ ಕಡ್ಕೊಳತ್ತ ಊರಾಗ ಕೆರೀನು ಅವ್ರದೇ ಅತ್ತ ಟು ಟ್ವೆಂಟಿ ಕೆ ವಿ ಸ್ಟೇಷನ್ ಅವ್ರದೇ ಎತ್ತ ಗುಡಿನೂ ಅವ್ರದೇ ಇತ್ತ ಎಲ್ಲ ಏರಿಸ್ಬಿಟ್ಟಾರ ಊರನವ್ರು ಹೋಗಿ ಅಲ್ಲಿ ಇದ್ರಲ್ಲ ಅವರು ತಿರಬೇಡ ಹೊಡದ್ರ ಅವ್ರಿಗೆ ಬಿಟ್ಟು ಓಡಿ ಹೋಗಿಬಿಟ್ಟಾರ ಗ್ರಾಮ ಪಂಚಾಯತಿ ಅವ ಇದು ಇದ್ದವ ಎಲ್ಲಿವರೆಗೆ ಹೊರಗೆ ಬಂದು ನೀವು ಹೋರಾಟ ಮಾಡೋದಿಲ್ಲ ಎಲ್ಲಿವರೆಗೆ ಇಂಥ ನಾಲಾಯಕರದಾರಲ್ಲ ಇವರು ಅವರು ಗುಡಿಗೆ ರೊಕ್ಕ ಕೊಟ್ಟವ್ರಿ ನಾವು ಎಲ್ಲ ಸಮಾಜದವ್ರು ಕೂಡಿ ಗುಡಿ ಕಟ್ಟಿವ್ರಿ ಅತ್ತಾರ ಮುಂದೆ ನಿಮ್ಮ ಮ್ಯಾಗನು ಬರುದೇ ಅದು ಅದಕ್ಕೆ ಬಂಧುಗಳೇ ಇವತ್ತ ನಾವೆಲ್ಲ ಬಂದಿದ್ದ ಉದ್ದೇಶ ಏನಪ್ಪ ಅಂದರೆ ನಮ್ಮ ವಕಫ್ ಕಾನೂನು ಏನಿದೆ ಅದನ್ನು ಪೂರ್ತಿ ರದ್ದಾಗಬೇಕು ಒಂದು ವೇಳೆ ಯಾರು ವಿರೋಧ ಮಾಡಿದ್ರು ಪಾರ್ಲಿಮೆಂಟ್ಲಿ ಏನಾರು ತೊಂದರೆ ಮಾಡಿದ್ರು ಅಂದ್ರೆ ಎಲ್ಲೆಲ್ಲಿ ಕಾಂಗ್ರೆಸ್ ಎಂ ಪಿಗಳದ್ರೆ ಅವ್ರಿಗೆಲ್ಲ ಹೇಳಬೇಕು ಇನ್ನು ನಮ್ಮ ಊರಿಗೆ ಬರ್ರಿ ಮಕ್ಕಳ ನಮ್ಗೆ ನೋಡ್ಕೋತೀನಂತೇಳಿ ನಿಮ್ಮ ಭೂಮಿನೇ ಹೋಗ್ತದ ನಿಮ್ಮ ಮಠನೇ ಹೋಗ್ತದೆ ಎಲ್ಲ ಬಿಡ್ರಿ ಈಶ್ವರಲ್ಲ ತಿರೋ ನಮ್ಮ ಮತ್ತು ಕೆಲವೊಂದು ಸಾಮ್ಗಳು ಹೇಳ್ತಿರ್ತಾರೆ ಈಶ್ವರೆಲ್ಲ ಎಲ್ಲಿ ಬರ್ತವ ನಮ್ಮ ಗಾಂಧಿ ಹೇಳ್ದತ್ತ ನೀವು ಹೇಳ್ಕೊತ ಕುತ್ರ ಹೇಳಿದ್ರ ರಾಮನ ಇದ್ರಾಗ ಅವನ್ ತೊಗೊಂಡು ಬಂದಿರಿ ಅದು ಎಲ್ಲ ನಮ್ಮ ಧರ್ಮ ನಮ್ಮ ಸಂಸ್ಕೃತಿ ನಮ್ಮ ಪೂಜ್ಯರು ಇವತ್ತು ನೋಡ್ರಿ ನಮ್ಮ ಮಠಾಧೀಶರು ಇಂಥ ಸಣ್ಣ ಸಾಮುಗಳು ಬಂದ್ರೆ ಸಾಕು ನಮ್ಗೆ ದೊಡ್ಡವರು ಬರೋದಿಲ್ಲ ನಮ್ಗೆ ಗುರ್ತದ ಅವ್ರು ನೂರ ಎಂಟು ಹಾ ನೂರ ಎಂಟು ಅವ್ರ ಸಾಲಿ ಪಾಲಿ ಅದೋ ಅವ್ರು ಏನೇನು ಅವ್ರಿಗೆ ಅನುದಾನ ಬೇಕು ದಿನ ಮುಖ್ಯಮಂತ್ರಿ ಕಚೇರಿಯಾಗಿ ಇರ್ತಾರೆ ಸಣ್ಣ ಸ್ವಾಮಿಗಳೇನ ನಮ್ಮ ಹಳ್ಳಿ ಮಠ ಮಠಾಧೀಶರು ಹಿಂಗೆ ಇಂಥ ಪುಣ್ಯಾತ್ಮರು ಬಂದ್ರೆ ಇಂಥವ್ರ ಕಾಲು ಮುಗಿರಿ ಶೋಭಾಜಿ ಮಾಡೋ ಸ್ವಾಮಿಗಳ ಕಾಲು ಮುಗಿಬೇಡ್ರಿ ನಾನು ನನ್ನ ಜೀವನದಾಗ ಮೊದಲು ನೋಡ್ತೀನಿ ನಾನು ಅಳಿತೀನಿ ಕಾಲು ಮುಗಿಲಕ್ಕೆ ಯೋಗ್ಯದರು ಫಿಟ್ ಫಾರ್ ನಮಸ್ಕಾರಂ ಆರ್ ನೋ ನಾ ಸಿದ್ದೇಶ್ವರ ಒಪ್ಪರು ಬಿಟ್ಟು ಭಾಳ ಮಂದಿ ಕಾಲು ಮುಗಿತಿದ್ದಿಲ್ಲ ದೊಡ್ಡ ದೊಡ್ಡ ಸ್ವಾಮಿಗಳು ಬಿಡ್ರಿ ನಮಸ್ಕಾರ ಗುಡ್ಗಳು ಅಂತ ಕೇಳ್ತಿದ್ದೆ ನಾನು ಏನು ಸೊಕ್ಕೈತಿವ್ ಗೌಡಗತ್ತಿದ್ರು ಏನು ಮಾಡೋದು ಈಗ ಇಂಥ ಕಷ್ಟ ಕಾಲದಾಗ ಬರುವಂಥ ಗುರುಗಳನ್ನ ನಾವು ನೆನೆಸ್ಬೇಕು ಅವ್ನ ನೆನೆಸ್ಬೇಕು ನಿನ್ನ ಇಸ್ಕಾನ್ದವರು ಒಂದು ಮೀಟಿಂಗ್ ಮಾಡ್ಯಾರ ಪೇಜಾವರ್ ಸ್ತ್ರೀಗಳು ಎಲ್ಲರೂ ಕೊಡಿ ಇದನ್ನು ನಾವು ಹಗರು ತಿಳ್ಕೊಂಡ್ರೆ ನಮ್ಮ ಭವಿಷ್ಯ ಇಲ್ಲ ನಾವೆಲ್ಲ ಒಂದಾಗಿರಬೇಕು ಇವತ್ತು ನಾವು ನಾಳೆ ವಿಧಾನಸಭಾದಾಗ ನಾವು ಪ್ರಾರಂಭ ಮಾಡ್ತೀವಿ ರಮೇಶ್ ಜಾರಕಿಹೊಳಿಯವರು ನಾವು ವಕಫ್ ಕಾನೂನನ್ನ ಬರೇ ಇಷ್ಟೇ ಅಲ್ಲ ಈಗ ಹೇಳಿದ್ರೆ ನಮ್ಮ ಬಾ ಇವರು ಸಬ್ ರೆಜಿಸ್ಟ್ರ್ ಆಫೀಸ್ನಾಗ ಸ್ಟೇ ಕೊಟ್ಟು ತೊಗೊಂಡಾರತ್ತವರು ನೀವು ಹೋದ್ರೆ ನಿಮ್ಮ ವಾಟ್ನಿ ಆಗೋದಿಲ್ಲ ನೀವು ಮಾರಾಟ ಮಾಡ್ಲಾಕ್ ಬರೋದಿಲ್ಲ ನಿಮ್ಮ ಅಣ್ಣ ತಂಬ್ರದ್ದು ಇದು ಮಾಡ್ಲಾಕ ಬರೋದಿಲ್ಲ ಹೆಸರು ಸೇರ್ಸ್ಲಾಕ ಬರೋದಿಲ್ಲ ನೋಡ್ರಿ ಒಂದು ಯಾವುದೋ ರಾಯಚೂರು ಜಿಲ್ಲಾದಾಗ ಒಬ್ಬ ನಾಲ್ಕು ಎಕರೆ ಹದಿನೇಳು ಗುಂಟೆ ಒಬ್ಬ ದಲಿತಂದು ಎಂಬತ್ನಾಲ್ಕರಾಗ ಅವನು ವಕಫತ್ ಮಾಡಿಬಿಟ್ಟಾರ ದಲಿತ ಆ ಪಾಪ ಬಂದು ಕಣ್ಣೀರು ಹಾಕ್ಲಕ್ಕತ್ತಿದ್ದ ಅಲ್ಲಿ ದೊಡ್ಡ ಕಾಂಪ್ಲೆಕ್ಸ್ ಕಟ್ಟಾರೆ ವಕದವ್ರು ಜಮೀನು ಯಾರದೈತಿ ಎಂಬತ್ನಾಲ್ಕು ಎಂಬತ್ತೈದು ಇರ್ತಾನೆ ಆ ದಲಿತನ ಹೆಸರು ಇವತ್ತು ನಾವು ಹೋಗಿದ್ದೀವಿ ನಮ್ಮ ರಾಯಚೂರ್ನಾಗ ಒಂದೂರ ಐವತ್ತು ಎಕರೆ ಈ ರೈಲ್ವೆ ಟ್ರ್ಯಾಕ್ ಹಾಕುದ್ರ ಸಲ ಲ್ಯಾಂಡ್ ಎಕ್ವಿಸೇಷನ್ ಆಗೈತಿ ಯಾದಗಿರಿ ಅಲ್ಲಿ ವಕದವರು ಯಾರು ಲ್ಯಾಂಡ್ ಎಕ್ವಜೇಷನ್ ಆಫೀಸರ್ಗೆ ನೋಟಿಸ್ ಕೊಟ್ಟಾರೆ ಇದು ನಮ್ಮ ಆಸ್ತಿ ಇದೆ ರೈತರಿಗೆ ಪರಿಹಾರ ಕೊಡಬಾರ್ದು ನಮ್ಮ ಒಕ್ಕಪ್ಪ ರೊಕ್ಕ ಜಮಾ ಮಾಡಬೇಕಂತೇಳಿ ಅಂದರೆ ಮುಂದೆ ನಿಮ್ಮ ಜಮೀನು ಸಹಿತ ವಾಟ್ನಿ ಆಗುವುದಿಲ್ಲ ಮಾರಾಟ ಮಾಡ್ಲಿಕ್ಕೆ ಬರೋದಿಲ್ಲ ಬ್ಯಾಂಕ್ ಸಾಲ ತೆಗಿಲಿಕ್ಕೆ ಬರೋದಿಲ್ಲ ಒಳಗಿಂದ ಒಳಗೆ ಒಂದು ಷಡ್ಯಂತ್ರ ಭಾಳ ದೊಡ್ಡದೈತಿ ಮೊನ್ನೆ ಒಬ್ಬ ವಕೀಲರು ಹೇಳಿದ್ರು ಬರೀ ಒಂದು ಲಕ್ಷ ಇಪ್ಪತ್ತು ಸಾವಿರ ಹತ್ತು ಸಾವಿರ ಅನ್ಬ್ಯಾಡ್ರಿ ಇಡೀ ಕರ್ನಾಟಕದಾಗೆ ಅವ್ರ ಕ್ಲೇಮ್ ಎಷ್ಟೈತೆ ಗೊತ್ತೈತನು ಆರು ಲಕ್ಷ ಇಪ್ಪತ್ತು ಸಾವಿರ ಎಕರೆ ಹೇಳಾಕತ್ತಾರ ಅವರು ಮನೆ ಜಾಯಿಂಟ್ ಪಾರ್ಲಿಮೆಂಟ್ರಿ ಕಮಿಟಿ ಚೇರ್ಮನ್ ಬಂದಿದ್ರಲ್ಲ ಬಿಜಾಪುರಕ್ಕೆ ನಾವು ಶೋಭಾ ಕರ್ನಾ ಧರಣಿ ಕೂತಾಗ ಅವ್ರು ಹೇಳಿದ್ರು ಮೊದಲ ಪಾರ್ಲಿಮೆಂಟ್ನಲ್ಲಿ ಬಿಲ್ ಇಂಟ್ರೊಡ್ಯೂಸ್ ಮಾಡಾಗ ನಮ್ಮ ಕಾನೂನು ಮಂತ್ರಿ ಏನು ಹೇಳಿದ್ರು ಒಂಬತ್ತುವರೆ ಲಕ್ಷ ಎಕರೆ ಇವತ್ತೆ ಕ್ಲೇಮ್ ಮಾಡ್ಲಾಕತ್ತಾರ ಕೊಡ್ತಾನ ಭಾರತದ್ದು ಮೂವತ್ತೆಂಟು ಲಕ್ಷ ಎಕರೆ ಕ್ಲೇಮ್ ಮಾಡ್ಲಕ್ಕತ್ತಾರ ಈಗ ಅವ್ರು ಬಂದು ಮನೆ ಕೊಡ್ಲಾಕತ್ತಾರ ಪಾರ್ಲಿಮೆಂಟ್ ಕಮಿಟಿ ಮುಂದೆ ಎಟ್ಟು ಮೂವತ್ತೆಂಟು ಲಕ್ಷ ಪಾಕಿಸ್ತಾನದ ಒಟ್ಟು ಭೌಗೋಳಿಕ ವಿಸ್ತೀರ್ಣ ಎಷ್ಟೈತಿ ಒಂಬತ್ತುವರೆ ಲಕ್ಷ ಎಟ್ಟು ಪಾಕಿಸ್ತಾನ ಆಗ್ತಪ್ಪ ಭಾರತದಾಗ ಎಷ್ಟು ಎಟ್ಟು ಇಲ್ಲ ನಾಲ್ಕು ಪಾಕಿಸ್ತಾನ ಅಂತ ವಿಚಾರ ಮಾಡ್ರಿ ನೀವು ಹಿಂಗೆ ಸುಮ್ ಕೂತ್ರಿ ಅವಂದು ಹೋಗೈತಿ ಇವನ್ ಹೋಗಿ ನಮ್ಮ ಸಿದ್ದವಣ್ಣವ್ರು ಹೇಳದ್ರಲ್ಲ ಒಮ್ಮೆ ಒಮ್ಮೆ ನಿಮ್ಮದು ಬರುವುದೇ ನಿಮ್ಮ ಮನೇನು ಹೋಗುವುದೇ ಅದಕ್ಕೆ ಬಂದಗಳೇ ಗಟ್ಟಿ ಆಗ್ರಿ ಮೋದಿಯವರು ಅದನ್ನು ಅಮೆಂಡ್ಮೆಂಟ್ ಮಾಡೋಕ್ಕೆ ಬಂದೈತಿ ಒಂದು ವೇಳೆ ಯಾರೇ ವಿರೋಧ ಮಾಡಿದ್ರು ವಿರೋಧ ಪಕ್ಷದವ್ರು ಅಂದ್ರೆ ಅಂತ ಹೇಳ್ತೀವಿ ಒಮ್ಮೆ ಮಿನ ಎಲೆಕ್ಷನ್ ಆದರೂ ಪರವಾಗಿಲ್ಲ ನಾಲ್ಕುನೂರು ಸೀಟ್ ತಂದು ಸ್ವಚ್ಛ ಹೊಟ್ಟೆ ಒಕಪ್ ಅನ್ನೋದನ್ನೇ ಈ ದೇಶನ ಕಿತ್ತು ಹಾಕುವಂಥ ಒಂದು ಕಾನೂನು ತರೆಯಬೇಕು ಹೋಗಲಿ ನಾವು ಮಾಡಿದ ತಪ್ಪು ನಾವು ನಮ್ಮನ್ನು ದ್ರೋಹ ಮಾಡ್ಕೊಂಡೀವಿ ನಮ್ಮ ಎಮ್ ಪಿ ಕ್ಯಾಂಡಿಡೇಟನ್ನು ಸೋಲಿಸುವಂಥ ಪ್ರಯತ್ನ ಮಾಡಿದೀವಿ ಇವತ್ತೇನು ಮೋದಿಯವ್ರಿಗೆ ಎಷ್ಟು ದೊಡ್ಡ ತೊಂದರೆ ಇತ್ತು ನಾವು ಚಂದ್ರಬಾಬು ನಾಯ್ಡನ ಮ್ಯಾಗ ಡಿಪೆಂಡ್ ಇರ್ಬೇಕು ನಿತೀಶ್ ಕುಮಾರ್ ಮ್ಯಾಗ ಡಿಪೆಂಡ್ ಇರ್ಬೇಕು ನಮ್ಮ ಕುಮಾರಸ್ವಾಮಿಯವ್ರಂಗೆ ಕೇಳ್ದಂಗೆ ಇರ್ಬೇಕು ಹೋದ ಟೈಮ್ದಾಗ ಏನಿತ್ತು ಮೂರ್ನೂರ ಮೂರು ಯಾರಿಗೂ ಕೇರೇ ಮಾಡ್ತಿದ್ದಿಲ್ಲ ಎತ್ತಿ ಹೊರಗೆ ಹೋಗೋದು ಕಾನೂನು ಪಾಸ್ ಮಾಡಿಬಿಡ್ತಿದ್ದೀವಿ ಈಗ ಹಂಗೆ ಏನಾರ ಆತಂದ್ರೆ ಅವ್ ನೋಡ್ರಿ ಅವ್ರು ಮುಸ್ಲಿಮರು ಧಮಕಿ ಕೊಡ್ತಾರ ನಿತೀಶ್ ಕುಮಾರ್ ಅವ್ರಿಗೆ ಚಂದ್ರಬಾಬು ನಾಡ್ರಿಗೆ ಏನ್ ಹೇಳ್ತಾರ ಅಗರ್ ತುಮ್ನೆ ಸಪೋರ್ಟ್ ಕೀತ ಬಿಲ್ ಕೋ ಸಪೋರ್ಟ್ ಕೀತ ಪಾತ್ ಪಾತ್ ಲಾಕ್ ಲಗೋಂಕ ಅಮ್ರ್ಯಾಲಿ ಬನ ಹೆಂಗೆ ಎಲ್ಲಿ ಆಂಧ್ರದ ಕಡಪ್ಪ ಎಲ್ಲರಿಗೂ ಮಂದಿಗೆ ಅಲ್ಲಿ ಪಾಟ್ನಾದಾಗ ಐದು ಲಕ್ಷ ಮಂದಿದು ಮನೆ ಇಂದಿರಾ ಗಾಂಧಿ ಸ್ಟೇಡಿಯಮ್ದಾಗ ದಿಲ್ಲಿಯೊಳಗ್ ಹೇಳ್ತಾನು ನಿನ್ನೆ ಭಾರತೀನಗರಾಗ ಆಗೈತಿ ಎಲ್ಲ ಯುವಕರಿಗೆ ಕಡೆ ಕೊಡ್ತಲ್ಲವ ಅವ್ರ ಮ್ಯಾಗೆ ಕೇಸ್ ಆಗೋದಿಲ್ಲ ಪಾಪ ನಮ್ಮ ಆತಿ ಚುಣಗಿ ಸ್ವಾಮಿಗಳು ಪಾಕಿಸ್ತಾನದಾಗ ಹಿಂದೂಗಳಿಗೆ ಮತದಾನ ಹಾಕಿಲ್ಲ ಅವ್ರಿಗೆ ಯಾಕೆ ಇಲ್ಲಿ ಕೊಡಬೇಕು ಅಂತ ಇಷ್ಟೇ ಶಬ್ದ ಅಂದಿದ್ದಕ್ಕೆ ಇವತ್ತು ಕ್ರಿಮಿನಲ್ ಕೇಸ್ ಮಾಡ್ಯಾರ ಅವ್ರ ಮೇಲೆ ನನ್ನ ಅಂತೂ ದಿನ ಒಂದು ಮಾಡ್ತಾರೆ ಇವತ್ತು ಒಂದು ಮಾಡ್ಕೊಂಡೇ ಹೋಗ್ತಾರೆ ನೋಡಕ್ಕೈತ್ರಿ ಫುಲ್ಲ ಪೊಲೀಸರದು ವಿಡಿಯೋ ನನ್ನ ಮ್ಯಾಗ ಐತಿ ಡ್ಯಾನ್ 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 ಹಾಂ ಹೊಡ್ಕೋ ನೀವು ಎಟ್ಟು ಕೇಸ್ ಹಾಕ್ತೀರಿ ಹಾಕ್ರಿ ನಾನು ಗಟ್ಟಿಯಾಗಿಲ್ಲ ನಾವು ಏಟ್ ಕೇಸ್ ಹಾಕಿದ್ರೆ ಕೇಳೋದಿಲ್ಲ ನೀವೇನು ಗುಂಡು ಹಾಕಿದ್ರು ಕೇಳೋದಿಲ್ಲ ಸನಾತನ ಹಿಂದೂ ಧರ್ಮಕ್ಕಾಗಿ ಭಾರತಕ್ಕಾಗಿ ನಾವು ನಮ್ಮ ಪ್ರಾಣ ಆದರೂ ಕೊಡ್ಲಿಕ್ಕೆ ಅಂತ ಮಾತು ಕೇಳ್ತಾ ಇದ್ದೀರಿ ಬಂದ್ಗಳೇ ನಾವೇನು ಅಂಜೋದಿಲ್ಲ ನಮ್ಮ ಅಂಜಿಸಿ ಭಾಷಣ ಮಾಡ್ಲಾರ್ದಂಗೆ ನೀವೇನೇನು ಆಟ ಆಡಿದ್ರಿ ನೇಪಾಳ ಇದು ಯಾವುದು ಬಂಗ್ಲಾದಾಗ ಸರ್ಕಾರಿ ನೌಕರದಾರರು ತಿಳ್ಕೊಂಡ್ ಬಿಡ್ರಿ ಇವತ್ತ ನಮ್ಮ ಹಿಂದೂಗಳೇನು ನೌಕರದಾರ ಅದಾರಲ್ಲ ಟೀಚರ್ ಅದಾರ ಪೊಲೀಸ್ ಏನೋ ಬಂಗ್ಲಾದಾಗ ಅದಾರಲ್ಲ ಸಾಲ ಹಿಡಿದು ಬಂದಕ್ಕೆ ತೋರ್ಸಿ ಅವ್ರ ರಾಜೀನಾಮೆ ತಗೋಲಕ್ಕತ್ತಾರ ಎಲ್ಲಿ ನೋಡ್ರಿ ಒಬ್ಬ ಅವ ಹೇಳ್ತಾನ ಹೈದ್ರಾಬಾದ್ ನಾವಾಮರಾಮ ಏನವ ಹಾ ದೇವರ್ಸಿ ಅವ ಹೇಳ್ತಾನ ಪಂದ್ರ ಮಿಂಟು ಪಂದ್ರ ಮಿಂಟು पुलिस को हटाओ मिलिट्री को हटाओ सौ कोड हिंदू को खत्म करेंगे तो अलेमगने हैं याने पायजामा देगा चर्च हुई थी यार शिवाजी महाराज से हसर तकदर है ये अकबर थी ग्रेट ऐतिहासिक रंग बर्दार ला अब कवि हटा नया महाराणा प्रताप हसर तकदर अकबर छटेके आठ टन स्तितता ಅವರು ಮಹಾರಾಜ ಪ್ರತಾಪ ನಿಜಾನ ಐತ ತ ಶುದ್ಧಿ ತೋಣ ಬಂದ್ರ ಅವನು ಗಾಬ್ರ ಕರೆನೇ ಆಗಿತೆ ಕರೆನೇ ಒಂದ ಒಂದ ಎರಡು ತಾಸ ಅವನಿಗೆ ವಿಶ್ವಾಸ ಬರಲಿಲ್ಲಾତ சிவாಜಿ ಮಹಾರಾಜ್ routes ಇದ್ರ ಕಾಶಿ ಕಲಾ ಜಾತಿ ಮದರ ಮಸಜಿದ್ ہوتی अगर சிவாಜಿ ನಾ ہوتا ತೋ ಸಬ್ ಕಾ ہوتی ಸುನ್ನತ್ ನಾವೆಲ್ಲ ಬಸಿರಮಾದೆ ಇರ್ತಿದೆ ಬಸರಗೋಡ್ ಇರ್ತಿದಲ್ಲ ಅದಕ್ಕೆ ಬಂಧುಗಳೇ சிவாಜಿ ಮಹಾರಾಜರನ್ನು ನೆನಚೋರಿ ಬಸವಣ್ಣವ್ರ ಕಾಲಕ್ಕೆ ಇವ್ರು ಇರೇ ಇಲ್ಲ ಅವ್ರ ಗುರ್ತಿರ್ಲಿಲ್ಲ ಪಾಪ ಅವ್ರು ಎಲ್ಲೂ ಹೀನ ಸನಾತನ ಧರ್ಮಕ್ಕೆ ಬೈದೇ ಇಲ್ಲ ಇವ್ರು ಕೆಲವೊಂದಲ್ಲ ಅವ್ರ ಹೆಸರು ತಗೊಂಡು ಏನೇನೇನೇನೂ ಹೇಳ್ತಾರೆ ಸನಾತನ ಧರ್ಮ ನಮ್ಮದಲ್ಲ ಅವರು ಅವ್ರದ್ದು ಕುಂಕುಮ ಹಚ್ಕೋಬಾರ್ದು ಅದು ರಕ್ತದಿಂದ ಬರೆದಂಥ ಕುಂಕುಮ ಏನೇನು ನಿನ್ನೆ ನನಗೆ ಹಾಕಿ ಹಾಕ್ತಾರೆ ಮೆಸೇಜು ಅಲ್ಲಪ್ಪ ಶಿವಾಜಿ ಮಹಾರಾಜು ಹುಟ್ಟಿರ್ಲಿಲ್ಲ ಅಂದ್ರೆ ನೀವು ಲಿಂಗಾಯತರಲ್ಲಿ ಉಳಿತಿದ್ರಿ ಬಸವಣ್ಣನ ವಿಭೂತಿರಲ್ಲಿ ಉಳಿತಿತ್ತು ಅದಕ್ಕೆ ಮೂಲ ಯಾರು ಉಳಿಸ್ಯಾರ ಅವ್ರನ್ನ ಕಳೆಯುವಂಥದ್ದು ಇವತ್ತು ಜೈನ ಮಂದಿರ ನೋಡ್ರಿ ಪಾಕಿಸ್ತಾನದಾಗ ನಿನ್ನ ನೋಡ್ಲಕ್ಕಿದ ಒಂದು ಜೈನ ಮಂದಿರ ಇಂಥ ಅದ್ಭುತ ಜೈನ ಮಂದಿರ ಇವತ್ತೆಲ್ಲ ಒಳಗ ಗೋ ಗೋಗಳನ್ನು ಕಡಿಯುವಂಥ ಕೇಂದ್ರ ಆಗಿದೆ ಅದಕ್ಕೆ ಬಂಧುಗಳೇ ಒಕ್ಕಟ್ಟಾಗಿರ್ರಿ ಈ ಎಲ್ಲ ಕಳ್ಳರು ಏನದಾರಲ್ಲಿ ಸಣ್ಣ ಪುಟ್ಟು ಲೀಡರ್ಗಳು ಏನೇನೋ ನನಗೆ ಬಾ ಭಾರಿ ಅಪಮಾನ ಆಯಿತು ಟಿವಿಯವರು ಹಂಗೆ ಹೊಡಿತಾರೆ ವೇದಿಕೆಯಿಂದ ಇಳಿದು ಓಡಿ ಹೋದೆ ಯತ್ನಾಳ್ ನಾ ಓಡಿ ಹೋಗು ಹೋಗೋ ಮಗಾದೀನಿ ಒಂದು ನಾಲ್ಕು ತಗೊಂಡ್ರೆ ಹೋಗ್ತೀನಿ ಹಂಗೆ ಹೋಗೋ ಮಗಲ್ಲ ಬರೀದು ಬರೀರಿ ಅದಕ್ಕೆ ಯಾರು ಖುಷಿ ಪಡಿಸ್ಲಾಕ ಬರಿತೀರಿ ನಮ್ಗೆ ಗುರ್ತದ ನಾವು ಹೋರಾಟ ಮಾಡ್ಲಾಕತ್ತಿದು ಒಕ್ಕ ಸಲುವಾಗಿ ಹಿಂದೂಗಳ ಸಲುವಾಗಿ ಯಾವನೋ ಒಬ್ಬ ವ್ಯಕ್ತಿನ ಲೀಡ್ರ್ ಮಾಡೋ ಸಲುವಾಗಿ ಅಲ್ಲ ನಾವೆಲ್ಲ ಎಲ್ಲ ಹಗಲ ರಾತ್ರಿ ನಡ್ ನಮ್ಮ ಟೀಮು ನಾವು ಎದಕ್ಕೆ ಅಡ್ಡಾಡಕತ್ತೀವಿ ವಕಫು ಸನಾತನ ಧರ್ಮ ನಾವೇನೋ ಅದು ಅದು ಆಗ್ಬೇಕು ಇದು ಆಗ್ಬೇಕು ಅದಕ್ಕೆ ನಾವು ದೇವ್ರ ಗುಡಿ ಆಗೋ ಪೂಜೆ ಮಾಡೋದು ಇಲ್ಲ ನಾವು ದೇವ್ರ ಗುಡಿ ಒಳಗೆ ಉಗ್ರ ನರಸಿಂಹನ ಪೂಜೆ ಮಾಡಿ ಬಂದೀವಪ್ಪ ಎಪ್ಪಾ ಉಗ್ರ ನರಸಿಂಹ ಅಂದರೆ ಹೆಂಗೆ ಗುಡ್ತೈತಲ್ಲ ಹಟ್ಟಿನಸಿಳ್ಕೆ ಬಂದಿ ಒಕ್ಕಪ್ಪನ ಅಂತ ಹಟ್ಟಿನಿ ಸಿಳಕ್ಕೆ ಬಂದೀವಿ ನಾವೆಲ್ಲ ಅದಕ್ಕೆ ನಮ್ಮ ಪೂಜೆ ಎದಕ್ಕೆ ನಾವು ಬೇಡಿದ್ದು ಬಿದರ್ನ ನರಸಿಂಹ ದೇವಸ್ಥಾನ ಐತದು ಅವು ನೀರಾಗ್ ಹೋಗ್ಬೇಕು ಇಟ್ಟು ಇಟ್ಟು ನೀರು ಇರ್ತದಲ್ಲಿ ಆ ನೀರಾಗೆ ಹೋಗಿ ದರ್ಶನ ತಗೋಬೇಕು ಅಂಥ ನರಸಿಂಹ ಆ ನರಸಿಂಹದೇವರ ಆಶೀರ್ವಾದ ತಗೊಂಡು ಏನು ಬೆಡ್ಕೊಂಡು ಬಂದಿವಿ ನಾವು ಎಲ್ಲ ಟೀಮು ದೇವರ ಸನಾತನ ಧರ್ಮ ಮತ್ತು ಈ ವಕಫ್ ಏನಿದೆ ಇದನ್ನು ಸಂಪೂರ್ಣ ನಿಷೇಧ ಆಗುವಂಥ ಆಶೀರ್ವಾದ ಮಾಡಿರಕೊಂಡು ಬಂದಿದ್ದೀವಿ ನಾನೇನೋ ಅಧ್ಯಕ್ಷ ಮಾಡಬೇಕು ಮುಖ್ಯಮಂತ್ರಿ ಮಾಡ್ಬೇಕಂತ ನಾವು ಕೇಳ್ಕೊಂಡಿಲ್ಲ ಇದ್ರ ಭಾಳ ಕ್ಲಿಯರ್ ನಾವೇನಾಗಲಿ ಬೀಳಲಿ ಆದರೆ ನಾವು ಎಲ್ಲ ಟೀಮ್ನವರು ನಿಮ್ಮ ಸಲುವಾಗಿ ಹಗಲು ರಾತ್ರಿನ ಓಡಾಡ್ತೀವಿ సందర్భ పందర్ ప్రాణ కొడలకను నవ తయారక్తివునంత మాటనే హేలి యెలా ఒక్కటాగరి బోలో భారత్ మాతాకి జై జై శ్రీరామ్ జై శ్రీరామ్ జై శ్రీరామ్